ಅವರೆಲ್ಲರೂ ಸರ್ಕಾರಿ ಕಾಲೇಜಿನ ಸ್ಟೂಡೆಂಟ್ಸ್. ಎನ್ಎಸ್ಎಸ್ ಘಟಕದಲ್ಲಿ ಬಹಳಷ್ಟು ಆಕ್ಟಿವ್ ಆಗಿ ಇಬ್ಬರು ಸ್ಟೂಡೆಂಟ್ಸ್ ಕೆಲಸ ಮಾಡಿದ್ರು. ಅವರ ಶ್ರಮಕ್ಕೆ ಇವಾಗ ತಕ್ಕ ಪ್ರತಿಫಲ ಸಿಕ್ಕಿದೆ. ಆ ಇಬ್ಬರು ವಿದ್ಯಾರ್ಥಿಗಳ ಕಾರ್ಯವೈಖರಿ ಮೆಚ್ಚಿ ಪ್ರಧಾನಿ ನರೇಂದ್ರ ಮೋದಿಯವರು ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ಆ ವಿದ್ಯಾರ್ಥಿಗಳಿಗೆ ಆಹ್ವಾನ ನೀಡಿದ್ದಾರೆ. ಇದು ಮುದ್ರಣ ಕಾಶಿ ಗದಗ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ. ಅಷ್ಟಕ್ಕೂ ಆ ಸ್ಟೂಡೆಂಟ್ಸ್ ಮಾಡಿದ್ದಾದರೂ ಏನು ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಗದಗ ಜಿಲ್ಲೆಯ ಇಬ್ಬರು ವಿದ್ಯಾರ್ಥಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಸನ್ಮಾನಕ್ಕೆ ಆಹ್ವಾನ. ಗದಗ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳಿಗೆ ಪ್ರಧಾನಿ ಮೋದಿ ಆಹ್ವಾನ. ಅಮೃತ ವಾಟಿಕಾ ಕಾರ್ಯಕ್ರಮದಡಿ ಐವತ್ತು ಗಿಡಗಳನ್ನು ನೆಟ್ಟು ಪಾಲನೆ ಪೋಷಣೆ ಮಾಡಿದ ಸ್ಟೂಡೆಂಟ್ಸ್ ಸತೀಶ್ ಕೆನ್ನರ್ ಹಾಗೂ ಆದಿತ್ಯ ಕೊರವರ್ ಎಂಬ ವಿದ್ಯಾರ್ಥಿಗಳಿಗೆ ಪ್ರಧಾನಿ ಕಚೇರಿಯಿಂದ ಕರೆ. ಆಗಸ್ಟ್ ಹದಿನೈದರಂದು ದೆಹಲಿ ಕೆಂಪುಕೋಟೆಯಲ್ಲಿ ನಡೆಯುವ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿರುವ ಗದಗ್ ಸ್ಟೂಡೆಂಟ್ಸ್. ಹೌದು, ಈ ಎಲ್ಲ ದೃಶ್ಯಗಳು ಕಂಡುಬರುವುದು ಗದಗನಲ್ಲಿ. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಎನ್ಎಸ್ಎಸ್ ಘಟಕದ ಇಬ್ಬರು ವಿದ್ಯಾರ್ಥಿಗಳು ದೆಹಲಿ ಕೆಂಪುಕೋಟೆಯಲ್ಲಿ ನಡೆಯುವ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಕಾರಣ, ಕೇಂದ್ರ ಸರ್ಕಾರದ ಮೇರಿ ಮಾಟಿ ಮೇರಾ ದೇಶ್, ಅಂದರೆ ನನ್ನ ದೇಶ ನನ್ನ ಮಣ್ಣು ಎನ್ನುವ ಕಾರ್ಯಕ್ರಮವನ್ನು ಕಾಲೇಜಿನ ಎನ್ಎಸ್ಎಸ್ ಘಟಕ ಯಶಸ್ವಿ ಮಾಡಿದೆ. ಒಂದು ವರ್ಷದ ಪರ್ಯಂತ ಅಮೃತ ವಾಟಿಕಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಬಂದಿದೆ.
ಪ್ರಸ್ತುತ ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿದ್ಲಿಂಗ್ ನಗರ ಗದಗದಲ್ಲಿ ದ್ವಿತೀಯ ಪಿ ಯು ಸಿ ಕಲಾ ವಿಭಾಗದಲ್ಲಿ ಅಧ್ಯಯನ ಮಾಡ್ತಿದ್ದೇನೆ. ಕಳೆದ ವರ್ಷ ಆ, ಆ, ಕೇಂದ್ರ ಸಚಿವಾಲಯದಿಂದ ಆ, ಮ- ಆ, ಏರ್ಪಡಿಸಿದ್ದಂತಹ ಮೇರಾ ಮಿಟಿ ಮೇರಾ ದೇಶ್, ನನ್ನ ಮಣ್ಣು ನನ್ನ ದೇಶ್ ಎಂಬ ಆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳ ಅಡಿಯಲ್ಲಿ ಒಂದಾದ ಈ ಯೋಜನೆಯನ್ನು ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ಯೂನಿಟ್ ಘಟಕ ಮತ್ತು ಸುಮಾರು ನೂರು ಜನ ಸ್ವಯಂ ಸೇವಕರು ಬಹಳ ಅಭೂತಪೂರ್ವವಾಗಿ ಈ ಸೇವೆಯನ್ನು ಸೇವೆಗೈದು ಸುಮಾರು ಕರ್ನಾಟಕದ ಸ್- ಆ, ಕರ್ನಾಟಕದಲ್ಲಿ ಸಾವಿರಾರು ಯೂನಿಟ್ಗಳಲ್ಲೇ ನಮ್ಮ ಯೂನಿಟನ್ನು ನಮ್ಮ ರಾಷ್ಟ್ರದ ಸನ್ಮಾನ್ಯ ಪ್ರಧಾನಮಂತ್ರಿಗಳು ವಿಶೇಷವಾಗಿ ಬಹು ಸೂಕ್ಷ್ಮವಾಗಿ ಪರಿಗಣಿಸಿ ನಮ್ಮ ನನ್ನ ಮತ್ತು ನನ್ನ ಮಿತ್ರನಾದಂತಹ ಸತೀಶ್ ಕನ್ನೇರ್ನನ್ನು ಹದಿನಾಲ್ಕು ಮತ್ತು ಹದಿನೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೆಹಲಿಯ ಕೆಂಪು ಕೋಟೆಯಲ್ಲಿ ಜರುಗತಕ್ಕಂಥ ಸ್ವಾತಂತ್ರ್ಯೋತ್ಸವ ಸಂಭ್ರಮಾಚರಣೆಯಲ್ಲಿ ನಮ್ಮನ್ನು ಅವರ ವಿಶೇಷ ಆಹ್ವಾನಿತಿಗಳ ಆ, ಆಹ್ವಾನಿತ ಅತಿಥಿಗಳಾಗಿ ಆಹ್ವಾನಿಸಿದ್ದು ನಮಗೆ ಹೆಚ್ಚು ಸಂತಸವನ್ನು ತಂದಿದೆ ಸರ್. ಸರ್, ಒಬ್ಬ ರಾಷ್ಟ್ರದ ಒಂದು ರಾಷ್ಟ್ರದ ಪ್ರಧಾನಮಂತ್ರಿಗಳೇ ನಮ್ಮನ್ನು ಅವರ ವಿಶೇಷ ಅತಿಥಿಗಳನ್ನಾಗಿ ಆಹ್ವಾನಿಸಿದ್ದು ನನಗೆ ಅಲ್ಲ, ಪ್ರತಿಯೊಬ್ಬ ಸಾರ್ವಜನಿಕನಿಗೂ, ಪ್ರತಿಯೊಬ್ಬ ಈ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಮಾಜ ಜೀವಿಗೂ ಖುಷಿ. ಅದರಲ್ಲಿ ನನಗೆ ಹೆಚ್ಚಾಗಿ ಹೆಚ್ಚು ಖುಷಿ ಸರ್. ಸರ್, ನಾವೆಲ್ಲ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಅದನ್ನು ಜರುಗಿಸುವ ಸಂದರ್ಭದಲ್ಲಿಯೂ ಒಬ್ಬೊಬ್ಬ ಪರ್ಸನಾಲಿಟಿ ಮತ್ತು ಒಂದು ರಾಷ್ಟ್ರದ ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿನ ವಿಶೇಷ ಅತಿಥಿಗಳನ್ನಾಗಿ ಆಹ್ವಾನ ಮಾಡಿದರೆ, ಈಗ ಒಂದು ರಾಷ್ಟ್ರದ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ವಿಶೇಷ ಅತಿಥಿಗಳಾಗಿ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಾಗಿ ನಾವು ಈ ಅಲ್ಪ ಮಟ್ಟದ ಸಾಧನೆ ಮಾಡಿ ಅವರ ವಿಶೇಷ ಗಮನವನ್ನು ಸೆಳೆದು ಅವರ ವಿಶೇಷ ಅತಿಥಿಗಳಾಗಿ ಆಹ್ವಾನಗೊಳ್ಳೋದು ನಮಗೆ ಹೆಚ್ಚು ಸಂತಸವನ್ನು ನೀಡುತ್ತೆ.
ಎನ್ಎಸ್ಎಸ್ ಘಟಕದಿಂದ ಕಾಲೇಜು ಮುಂದೆ ಐವತ್ತು ಗಿಡಗಳನ್ನು ನೆಟ್ಟು ಪಾಲನೆ ಪೋಷಣೆ ಮಾಡಿದ್ರು. ಆ ಗಿಡಗಳನ್ನು ಪೋಷಣೆ ಮಾಡುವುದನ್ನು ಎಲ್ಲವನ್ನೂ ಕಾಲೇಜ್ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಾ ಬಂದಿದ್ರು. ನೂರು ವಿದ್ಯಾರ್ಥಿಗಳ ಪೈಕಿ ಸತೀಶ್ ಹಾಗೂ ಆದಿತ್ಯ ಎಂಬ ವಿದ್ಯಾರ್ಥಿಗಳು ಬಹಳಷ್ಟು ಅಚ್ಚುಕಟ್ಟಾಗಿ ಗಿಡಗಳನ್ನು ಬೆಳೆಸಿದ್ದರು. ಇದನ್ನು ಗಮನಿಸಿ ಅವರಿಗೆ ಪ್ರಧಾನಿ ಕಚೇರಿಯಿಂದ ವಿಶೇಷ ಅತಿಥಿಗಳಾಗಿ ಆಹ್ವಾನ ನೀಡಲಾಗಿದೆ. ನಮಗೆ ತುಂಬಾನೇ ಖುಷಿಯಾಗಿದೆ ಅಂತಿದ್ದಾರೆ ವಿದ್ಯಾರ್ಥಿಗಳು.
ಸನ್ಮಾನ್ಯ ಪ್ರಧಾನಮಂತ್ರಿಗಳವರಿಂದ ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು, ಇಬ್ಬರು ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಗೆ ಆ, ಸ್ವತಂತ್ರೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಶೇಷ ಅತಿಥಿಗಳಾಗಿ ಆಹ್ವಾನ ದೊರೆತಿದೆ. ಈ ಒಂದು ಆಹ್ವಾನದ ಹಿಂದೆ ಈ ವಿದ್ಯಾರ್ಥಿಗಳ ಪರಿಶ್ರಮವಿದೆ. ಒಂದು ವರ್ಷದ ಹಿಂದೆ ಸ್ವತಂತ್ರೋತ್ಸವದ ಅಮೃತ ಮಹೋತ್ಸವ, ಈ ಒಂದು ಅಮೃ ಅಮೃತ ಮಹೋತ್ಸವದ ನಿಮಿತ್ತ ಅಮೃತ ವಾಟಿಕವನ್ನು ನಾವೆಲ್ಲರೂ ನಿ- ಆ, ನಿರ್ಮಾಣ ಮಾಡಿದೆವು. ಆ, ಐವತ್ತು ಆ, ವಿ- ಆ, ಗಿಡಗಳು, ಆ, ತಬೇಬು ರೋಜಾ ಹಾಗೂ ಮಹಾಗನಿ ಗಿಡಗಳನ್ನು ನಾವು ನೆಟ್ಟು ಈ ವಿದ್ಯಾರ್ಥಿಗಳು ಸಾಕಷ್ಟು ಪರಿಶ್ರಮ ಪಟ್ಟರು, ಇದನ್ನ ಗುರುತಿಸಿದರು. ಸಾವಿರಾರು ಎನ್ ಎಸ್ ಎಸ್ ಯೂನಿಟ್ಗಳಿವೆ, ಕೋಟ್ಯಾನ್ಗಟ್ಟಲೆ ಆ, ಸೇವಾಕಾಂಕ್ಷಿಗಳಿದ್ದಾರೆ. ಅವ್ರನ್ನೆಲ್ಲರನ್ ಅವರೆಲ್ಲರನ್ನೂ ಹಿಂದಿಕ್ಕಿ ಈ ವಿದ್ಯಾರ್ಥಿಗಳು ತಮ್ಮ ಪರಿಶ್ರಮವನ್ನ ಪರಿಶ್ರಮದ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳವರ ಗಮನವನ್ನು ಸೆಳೆದಿರುವುದು, ಆ ಮೂಲಕ ಅವರಿಗೆ ವಿಶೇಷ ಅತಿಥಿಗಳಾಗಿ ಆಹ್ವಾನ ದೊರೆತಿರುವುದು ನಮಗೆ ನಿಜವಾಗಿಯೂ ಸಂತಸ ತಂದಿದೆ. ನಮ್ಮ ಇಪ್ಪತ್ತೈದು ವರ್ಷದ ಕಾಲೇಜಿನ ಇತಿಹಾಸದಲ್ಲಿ ಇದು ಒಂದು ವಿದ್ಯಾರ್ಥಿಗಳ ಮಹೋನ್ನತ ಸಾಧನೆ ಅಂತ ನಾವು ಈ ಮೂಲಕ ಹೇಳ್ತೇವೆ. ಈ ಒಂದು ವಿಶೇಷ ಆಹ್ವಾನ ನೀಡಿದ್ದಕ್ಕಾಗಿ, ವಿಶೇಷ ಅತಿಥಿಗಳಾಗಿ ಅವರಿಗೆ ಆಹ್ವಾನ ನೀಡಿದ್ದಕ್ಕಾಗಿ ನಾವು ಸನ್ಮಾನ್ಯ ಪ್ರಧಾನಮಂತ್ರಿಗಳವರಿಗೆ ಆ, ನಮಿಸ್ತೇವೆ. ಈ ಈ ಒಂದು ಅವಕಾಶ ಅವರನ್ನ ಇನ್ನೂ ಆ, ಎತ್ತರದ ವರೆಗೂ ಬೆಳಿಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ನಮ್ಮ ಮಕ್ಕಳಲ್ಲಿ ಬೆಳೆದಿದೆ. ನಾವೆಂದಿಗೂ ಚಿರಋಣಿ.
ರಾಜ್ಯದಿಂದ ಎಷ್ಟು ಜನ ಹೋಗ್ತಾರೆ ಸರ್ ಹೊರಗೆ ನಮ್ಮ ಜಿಲ್ಲೆಯಲ್ಲಿ?
ರಾಜ್ಯದಿಂದ ಇಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳು ಹೊಂಟಿದ್ದಾರೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆ ವತಿಯಿಂದ ನಾಲ್ಕು ಜನ ವಿದ್ಯಾರ್ಥಿಗಳು, ಆ, ಉಳಿದವರೆಲ್ಲರೂ ಡಾಕ್ಟರ್ಸು, ಇಂಜಿನಿಯರ್ಸು, ಬೇರೆ ಬೇರೆ ಆ, ಕೋರ್ಸ್ ಮಾಡ್ತಿರ್ತಕ್ಕಂತಹ ಆ, ವಿದ್ಯಾರ್ಥಿಗಳು ಹೊಂಟಿದ್ದಾರೆ. ಅದರಲ್ಲಿ ಬಹಳ ಸ- ಸಣ್ಣ ವಯಸ್ಸಿನ ಮಕ್ಕಳು ಅಂದ್ರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳೇ. ಗದಗ ಜಿಲ್ಲೆ ಇದು ನಮ್ಮ ಗದಗ ಜಿಲ್ಲೆಗೆ ಹೆಮ್ಮೆ, ರಾಜ್ಯಕ್ಕೆ ಹೆಮ್ಮೆ, ರಾಷ್ಟ್ರ ಮಟ್ಟದೊಳಗೆ ನಮ್ಮ ವಿದ್ಯಾರ್ಥಿಗಳು ಗುರುತಿಸ್ತಾರೆ. ಇದು ಒಂದು ನಮ್ಮ ಕಾಲೇಜಿನ ರಜತ ಮಹೋತ್ಸವ ಈ ಕಾಲಿಡ್ತಾ ಇದೆ ಈ ವರ್ಷ. ಇದಕ್ಕೆ ನಮಗೆ ಒಂದು ಏನೋ ಒಂದು ನಮ್ಮ ಮಕ್ಕಳಿಂದ ಒಂದು ಮಹೋನ್ನತ ಸಾಧ್ಯ ಸಾಧನೆಯಾಗಿದೆ. ಈ ಮೂಲಕ ಆ, ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಮತ್ತೊಂದು ಗರಿ ಸೇರಿದೆ ಅಂತ ನಾ ಈ ಮೂಲಕ ಹೇಳಲು ಇಚ್ಛಿಸುತ್ತೇನೆ ಸರ್.
ಮುನ್ನೋಡು. ದಾರ ತಗೊಳ್ಳು, ದಾರ ತಗೋ. ಬಳ್ಳಿನಾದ್ರು ತಗೋ, ಸುತ್ತದ. ಏ, ಬಳ್ಳಿ ಐತಿ ನೋಡು, ಬಳ್ಳಿ ದಾರ ತಗೊಂಡು ಸುತ್ತ ನೋಡು. ಇನ್ನೊಬ್ಬ ಎಲ್ಲ ನಾವೊಬ್ಬ ಆದ್ರಪ್ಪ ಅಂದ್ರೆ ಆಗ್ತಿದ್ದಿಲ್ಲ.
ಏ, ಈ ಕಡೆ ನೋಡ್, ಅಲ್ಲಿ ಕೆಲಸ ಮಾಡ್ರಿ, ಇಲ್ಲಿ ಹಂಗ ನಿಲ್ರಿ. ಹಾ.
ಇಲ್ಲ, ನಾವು ಅಲ್ಲಿ ಒಬ್ಬ ಅದ್ರ.
ನಾಲ್ಕು ನಾಲ್ಕು ಜನ.